ಅಂತ್ಯ ಆಗ್ತಾ ಇದೆಯನ್ನೋ ಗೊತ್ತಿಲ್ಲ. ಹಿಂಗಾಗಿ
ನೋಡ್ರಿ, ಯುಗಾದಿ ಅಂದ್ರೆ ಹೊಸ ವರ್ಷ, ಹೊಸ ತೊಡಕ ಅಂತ ನಮ್ಮ ಭಾರತ ದೇಶದಾಗ, ಅದ್ರಾಗ ಕರ್ನಾಟಕದ ಬಿಜಾಪುರದಾಗ ಹಿಂದೆ ಒಂದು 50, 60, 70 ವರ್ಷದಿಂದ ಮುಂಜಾನೆ ಎದ್ದು ಯುಗಾದಿ ಪಾಡ್ಯ ದಿನ 5ಕ್ಕೆ ಎದ್ದು ಕಾಡಿನಾಗೆಲ್ಲ ತಿರುಗಾಡಿ ಕೆಂಬೂತ ಅಂದ್ರೆ ರತ್ನ ಪಕ್ಷಿ ಸಿಕ್ಕ್ರೆ ಭಾಳ ಚಲೋ ನೋಡ್ರಿ ಅಂಥೇಳಿ ಕಾಡಿನಾಗೆಲ್ಲ ತಿರುಗಾಡಿ ಕೆಂಬೂತ ಅಂದ್ರೆ ಭರದ್ವಾಜ ಪಕ್ಷಿ, ಕೆಂಬೂತ ರತ್ನ ಪಕ್ಷಿ ನೋಡಿದ್ರೆ ಭಾಳ ಚಲೋ ಆಯ್ತು ಒಂದು ವರ್ಷ ತನ ಅಂಥೇಳಿ ಜನ ಮುಂಜಾನೆ ಎದ್ದು ಬೇವಿನ ತಪ್ಪಲು ಹರ್ಕೊಂಡು ಬರೋದಾತು ಅಥವಾ ಪಕ್ಷಿ ನೋಡೋದು ಆತು ಅಂಥೇಳಿ ಕಾಡಿಗೆಲ್ಲ ಹೋಗ್ತಾಯಿದ್ರಿ. ನಾನು ಮುಂಜಾನೆ ಮುಂಜಾನೆ ಎದ್ದು ಮೊಬೈಲ್ ತೊಗೊಂಡು ಕಾಡಿನ್ಯಾಗ ಹೋದನ್ರಿ. ಹಂಗೆ ಹೋಗ್ತಾ ಹೋಗ್ತಾ ದಟ್ಟ ಕಾಡಿನ್ಯಾಗ ಹೋದನ್ರಿ. ಈ ಕಾಡು ಎಲ್ಲೈತೆ ಅಂದ್ರೆ ಬರ್ರಿ ನೋಡೋಣ ಏನೇನು ಐತ್ರಿ ಅಲ್ಲಿ, ಸಿಕ್ತೋ ಇಲ್ಲ ಗೊತ್ತಾತ್ರಿ.
ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಭಾರತ ದೇಶದ ಸಂಪ್ರದಾಯದಲ್ಲಿ ಯುಗಾದಿ ಹಬ್ಬ ಹೊಸ ವರ್ಷ ಬರ್ತಾ ಇರುತ್ತೆ. ಹೊಸ ವರ್ಷ ಅಂದರೆ ಭಾರತೀಯ ಹಿಂದೂಗಳಿಗೆ ಪವಿತ್ರವಾದ ದಿನ ಇವತ್ತು. ಹ್ಯಾಪಿ ನ್ಯೂ ಇಯರ್ ಅಂತ ಹೇಗೆ ಕರಿತೀರಿ, ಹಾಗೆ ನಮ್ಮ ಭಾರತದಲ್ಲಿ ಈ ನಮಗೆಲ್ಲ ಇವತ್ತು ಹೊಸ ವರ್ಷ ಪ್ರಕೃತಿಯಲ್ಲಿ ಕೂಡ ಒಂದಿಷ್ಟು ಬದಲಾವಣೆ ಆಗುತ್ತೆ, ಚಿಗುರುಗಳು ಬರುತ್ತೆ ಬೇವಿನ ಮರಕ್ಕೆ. ಹೀಗಾಗಿ ಬೇವು ಬೆಲ್ಲವನ್ನು ತಿನ್ನುವಂಥ ಹಬ್ಬ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಅಂದರೆ ಜನ ಎಲ್ಲ ಕಾಡಿಗೆ ಬರ್ತಾರೆ, ನಾಡಿನಿಂದ ಕಾಡಿಗೆ ಬರ್ತಾರೆ. ಕೆಂಬೂತ, ರತ್ನ ಪಕ್ಷಿ, ಭರದ್ವಾಜ ಪಕ್ಷಿ ಇದನ್ನು ನೋಡಿದರೆ ನಮಗೆ ಶುಭ ಆಗತ್ತೆ ಅನ್ನೋದು ಇಡೀ ಜನ ಬೆಳಗ್ಗೆ 5 ಗಂಟೆಗೆ ಎದ್ದು ಕಾಡಿನಲ್ಲೆಲ್ಲ ನಮ್ಮ ಥರ ಅಲಿತಾರೆ ಅಲಿತಾರೆ. ಈಗಂತೂ ಸಿಗ್ತಾ ಇಲ್ಲ. ಒಬ್ಬೊಬ್ಬರಿಗೆ ಅವರ ಅದೃಷ್ಟನೂ ಗೊತ್ತಿಲ್ಲ. ಅದೊಂದು ನಂಬಿಕೆ, ವಾಡಿಕೆ, ಅವರವರ ಕಲ್ಪನೆ. ಹೀಗಾಗಿ ಯಾವುದು ನಾನು ಪ್ರಶ್ನೆ ಮಾಡಲಿಕ್ಕೆ ಆಗಲ್ಲ. ಹೀಗಾಗಿ ಕೆಂಬೂತ ಅಂದರೆ ರತ್ನ ಪಕ್ಷಿ, ಭರದ್ವಾಜ ಪಕ್ಷಿ ಯಾಕೆ ಅಷ್ಟು ಮಹತ್ವವನ್ನು ಪಡೀತೆ ಅಂದರೆ, ಹಿಂದೆ ಈ ಭರದ್ವಾಜನ ಪಕ್ಷಿ ಒಂದು ಕೋಗಿಲೆ ಜಾತಿಗೆ ಸೇರತ್ತೆ. ಅದು ಏನು ಮಾಡುತ್ತೆ, ಶಂಖನಾದದ ಒಂದು ಆವಾಜ್ ಅಂದರೆ ಶಬ್ದವನ್ನು ಹೊರಡಿಸುತ್ತೆ ಅನ್ನೋ ಕಾರಣಕ್ಕಾಗಿ ಶುಭ ಶಕುನ, ಶಂಖದ ಒಂದು ನಿನಾದವನ್ನು ಹೊರಡಿಸುತ್ತೆ ಅನ್ನೋ ಕಾರಣಕ್ಕಾಗಿ ಶುಭ ನಮಗೆ ಕೋರುತ್ತೆ. ಹೀಗಾಗಿ ಅದನ್ನು ಇವತ್ತು ಯುಗಾದಿ ಪಾಡ್ಯೆ, ಯುಗಾದಿ ಬೆಳಗ್ಗಿನ ಹೊತ್ತು ನಾವು ನೋಡಿದರೆ ನಮಗೆ ಶುಭ ಆಗತ್ತೆ, ಒಳ್ಳೆಯದಾಗತ್ತೆ ಅನ್ನೋದು ಜನರ ವಾಡಿಕೆ. ಹಾಗೆ ಯುಗಾದಿ ಹೊಸ ವರ್ಷ ಕ್ಯಾಲೆಂಡರ್ನ ಎಲ್ಲ ತಿಥಿಗಳು ಎಲ್ಲ ಬದಲಾವಣೆ ಆಗುತ್ತೆ. ಅದು ಕೇವಲ ಡೇಟ್ಗಳು ಮಾತ್ರ ಬದಲಾವಣೆ, ದಿನಾಂಕ ಬದಲಾವಣೆ ಆಗೋದು ಜನವರಿ 1ನೇ ತಾರೀಕು. ಹಾಗೆ ನಾನು ಇವತ್ತು ಹುಡ್ಕೋಲಕ್ಕೆ ಬಂದಿದ್ದೀನಿ. ಆ ರತ್ನ ಪಕ್ಷಿ, ಕೆಂಬೂತ, ಭರದ್ವಾಜ ಪಕ್ಷಿ ಸಿಗುತ್ತೇನೆ ಅಂತೇಳಿ ಕಾಡಿನಲ್ಲೆಲ್ಲ ಹುಡುಕ್ತೆ, ಸಿಗ್ತಾ ಇಲ್ಲ. ಏನೋ ಅದೃಷ್ಟನೋ ದುರದೃಷ್ಟನೋ ಗೊತ್ತಿಲ್ಲ. ಸುಮ್ಮನೆ ಒಂದು ಈ ಇವತ್ತು ಯುಗಾದಿಗೆ ಹೊಸ ಹರ್ಷ ತರಲಿ, ತಮಗೆಲ್ಲ ಶುಭ ತರಲಿ ಅಂತೇಳಿ ನಾನು ಕಾಡಿನಲ್ಲೆಲ್ಲ ತಿರುಗ್ತಾ ಇದ್ದೆ.
ಪ್ರತಿಯೊಬ್ಬರು ಎಲ್ಲ ಒಂದೊಂದು ಹಬ್ಬಕ್ಕೆ ಒಂದೊಂದು ವಿಶೇಷತೆ ಇದೆ. ಹೀಗಾಗಿ ಭಾರತೀಯ ಪರಂಪರೆಯಲ್ಲಿ ಯುಗಾದಿ ಬಂತಂದರೆ ಹೊಸ ಚಿಗುರು ಬರುತ್ತೆ, ಹೊಸ ಏನಾದರೂ ಈ ಲೋಕದಲ್ಲಿ ಸೃಷ್ಟಿಯಾಗತ್ತೆ ಅನ್ನೋದು ಜನರ ವಾಡಿಕೆಯ ನಂಬಿಕೆ. 1968, 65, 60, 70 ಆಸ್ಪಾಸದಲ್ಲಿ ಕೆಂಬೂತುಗಳು, ಗೋಬೆಗಳು, ಚೇಳ, ಸರೀಸೃಪಗಳು ಸಿಕ್ಕಾಪಟ್ಟಿದ್ದು ಇವತ್ತೆಲ್ಲ ಮಾಯ ಆಗಿದೆ. ಯಾಕೆ ಗೊತ್ತಾ? ಕಲಿಯುಗ ಅಂತ್ಯ ಆಗ್ತಾ ಇದೆಯೇನೋ ಅನ್ನೋದು ಸೂಚನೆ ಕೊಡ್ತಾ ಇದೆ. ತನ್ನ ಎಲ್ಲ ತನ್ನ ಜೀವಿತ ಅವಧಿ ಮುಗಿಸ್ಕೊಂಡು ಹೊರಟಿದೆಯೇನೋ ಈ ಭೂಮಿ ಮೇಲಿಂದ. ಇವತ್ತು ನಾವು ನೋಡ್ತಾ ಇದ್ದೀವಿ, ನಾವು ಚಿಕ್ಕರಿದ್ದಾಗ ಚೋಳಗಳು ಸಾಕಷ್ಟು ಇರ್ತಾ ಇದ್ದವು. ಒಂದೊಂದು ಕಲ್ಲು ತೆಗೆದಾಗ ಚೋಳಿನ, ಅಂದರೆ ಸ್ಕಾರ್ಪಿಯೋ, ಬಿಚುವ ಅಂತ ಕರಿತೀವಲ್ಲ, ಚೋಳಿನ ಸಂತತಿ ಇವತ್ತು ಕಡಿಮೆ ಆಗಿದೆ, ಗೋಬಿಗಳ ಸಂತತಿ ಕಡಿಮೆ ಆಗಿದೆ. ಅಂದರೆ ಏನು, ಇಲ್ಲಿ ಭೂಮಿ ಮೇಲೆ ಬದುಕುತ್ತಿರುವಂಥ ಸಕಲ ಚರಾಚರ ಜಲಚರಗಳು, ಪಕ್ಷಿ ಸಂಕುಲ ನಾಶ ಆಗ್ತಾ ಇದೆ ಅಂದರೆ ಅದಕ್ಕೆ ನಾವು ಕಾರಣ ಇರ್ಬೋದು ಅಥವಾ ಇಂದಿನ ಪರಿಸರದಲ್ಲಿ ಮಾಲಿನ್ಯ ಕಾರಣ ಇರ್ಬೋದು, ಗೊತ್ತಿಲ್ಲ. ತನ್ನ ಸಂತತಿಯನ್ನು ಕಡಿಮೆ ಮಾಡ್ಕೋತಾ ಇದೆ ಅಂದರೆ ಈ ಭೂಮಿಯನ್ನು ಹೀಗೆ ಬಿಟ್ಟು ಹೋಗ್ತಾ ಇದ್ದೀವೇನೋ ಕಲ್ಪನೆ ನಮಗೆ ಬರ್ತಾ ಇದೆ. ಕಲಿಯುಗ ಆಗ್ತಾ ಇದೆಯೇನೋ ಗೊತ್ತಿಲ್ಲ. ಹೀಗಾಗಿ ಹಲವಾರು ವಿಷಜಂತುಗಳು ಇವತ್ತು ಕಾಣ್ತಾ ಇಲ್ಲ, ಹಲವಾರು ವಿಷಜಂತುಗಳು ಇವತ್ತು ಕಾಣ್ತಾ ಇಲ್ಲ. ಹಿಂದೆ ಕಾಣುವಂಥ 50 ವರ್ಷದ ಹಿಂದೆ ಕಾಣುವಂಥ ಜೀವಿಗಳು ಇವತ್ತು ನಮ್ಮ ಕಣ್ಮರೆಯಾಗಿ ಹೋಗಿದೆ. ಹಿಂದೆ ಕೂಡ ಡೈನೋಸಾರ್ ಇತ್ತು ಅನ್ನೋದಕ್ಕೆ ಸಾಕಷ್ಟು ಸಾಕ್ಷ್ಯ ಆಧಾರಗಳು ಸಿಗುತ್ತೆ. ಇತ್ತೀಚೆಗೆ ಎಲ್ಲ ಕಣ್ಮರೆ ಆಗ್ತಾ ಇದೆಯಲ್ಲ ನಮ್ಮ ಕಣ್ಮುಂದೆನೆ. ಗೂಬೆಗಳು ಇಲ್ಲ ಇವತ್ತು, ಕಾಗೆಗಳಿಲ್ಲ, ಕೋಗಿಲೆಗಳಿಲ್ಲ, ಚೋಳುಗಳು ಇಲ್ಲ, ಹಾವುಗಳು ಇಲ್ಲ, ಏನು ಕಾಣ್ತಾ ಇಲ್ಲ. ಯಾರಿಗೆ ಹಾವು ಕಚ್ಚಿದೆ ಅಂತ ಯಾರೂ ಬರ್ತಾ ಇಲ್ಲ ಈಗ. ಯಾಕೆ? ಅದರ ಸಂತತಿ ನಾಶವಾಗ್ತಾ ಹೋಗ್ತಾ ಇದೆ. ಹಾಗೆ ಮುಂದೆ ಕಲಿಯುಗದ ಅಂತ್ಯ ಬರ್ತಾ ಇದೆಯೇನೋ ಗೊತ್ತಿಲ್ಲ, ಅದರ ಸೂಚನೆಗಳು ಹೀಗೆ ಬರ್ತಾ ಇದೆ ಗೊತ್ತಿಲ್ಲ. ಕಾಡಿನಲ್ಲಿ ಬೆಳೆಯುವಂಥ ಬೆಳೆಗಳು ಕೂಡ ನಷ್ಟವಾಗಿ ಹೋಗ್ತಾ ಇದೆ. ಸಸ್ಯ ಸಂಪನ್ಮೂಲ ತನ್ನ ಪಾಡಿಗೆ ತಾನು ಅಭಿವೃದ್ಧಿ ಆಗದೆ ಬೀಜಗಳು ಎಲ್ಲೋ ನಾಶವಾಗಿ ಹೋಗ್ತಾ ಇದೆ. ಕಾಡಿನಲ್ಲಿ ದಟ್ಟವಾದ ಕಾಡ ಈಗ ಮತ್ತೆ ಇದು ಆಗ್ತಾ ಇದೆ. ಹಲವಾರು ಪ್ರಾಣಿಗಳು, ಕಾಡಿನಲ್ಲಿ ವಾಸವಾಗುವಂಥ ಪ್ರಾಣಿಗಳೆಲ್ಲ ಒಂದೊಂದು ಅಳಿವಿನಂಚಿನಲ್ಲಿ ಹೋಗಿ ಮಾಯವಾಗಿ ಹೋಗುತ್ತೆ. ಹೇಗೆ ಡೈನೋಸಾರ್ ಹೋಯಿತೋ ಹಾಗೆ ಮುಂದೆ ಬರ್ಬರ್ತಾ ಒಂದೊಂದು ಪ್ರಾಣಿಗಳೆಲ್ಲ ಹೋಗ್ತಾ ಇದೆ. ಕೃಷ್ಣ ಮಗ ಹೋಗ್ತಾ ಇದೆ, ಕಾಡುಗಳೆಲ್ಲ ನಾಶವಾಗ್ತಾ ಇದೆ. ಕಾಡು ರಕ್ಷಣೆ ಮಾಡೋಣ, ಪರಿಸರದಲ್ಲಿ ಇರೋಣ. ಪರಿಸರದ ಜೊತೆ ಇದ್ದಾಗ ನಮಗೆ ಗೊತ್ತಾಗತ್ತೆ. ಇಲ್ಲಿವರೆಗೂ ಕೂಡ ಅಗೋಚರ ಶಕ್ತಿಯಾಗಿ ನಿಂತಿದೆ. ಭೂಕಂಪ ಆದಮೇಲೆ ಗೊತ್ತಾಗತ್ತೆ ಇಷ್ಟು ಪರ್ಸೆಂಟ್ ಆಯ್ತಾದ್ರೆ. ಆದರೆ ಭೂಕಂಪ ಯಾವಾಗ ಆಗತ್ತೆ, ಏನಾಗತ್ತೆ ಯಾರಿಗೂ ಗೊತ್ತಿಲ್ಲ. ಈ ಪ್ರಕೃತಿ ಯಾರಿಗೂ ಗುಟ್ಟನ್ನು ಬಿಟ್ಟು ಕೊಡ್ತಾ ಇಲ್ಲ. ಹಾಗೆ ಹಲವಾರು ಸರೀಸೃಪಗಳು, ಪಕ್ಷಿ ಸಂಕುಲ, ಈ ಭೂಮಿಯ ವಾತಾವರಣ ಎಲ್ಲವೂ ಬದಲಾವಣೆ ಆಗ್ತಾ ಹೋಗ್ತಾ ಕ್ರಮೇಣವಾಗಿ ಹೋಗ್ತಾ ಇದೆ. ಯಾರಿಗೂ ಗೊತ್ತಾಗಲ್ಲ, ಹೇಗೆ ಆಯಿತು ಅನ್ನೋದು ಗೊತ್ತಾಗ್ತಿಲ್ಲ. ಒಂದೊಂದಾಗಿ ಒಂದೊಂದಾಗಿ ಸಾವಿರ ಅಂಕಿರುವಂಥ ಪಕ್ಷಿಗಳ ಸಂಕುಲ ಒಂದೊಂದಾಗಿ 500ಕ್ಕೆ 400ಕ್ಕೆ ಬಂದು ನಿಂತಾಗ ಈ ಪ್ರಕೃತಿಯಲ್ಲಿ ಬೆಳೆನೂ ಕೂಡ ಕಡಿಮೆ ಆಗ್ಬೋದೇನೋ ಗೊತ್ತಿಲ್ಲ. ಯುಗಾದಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಬರ್ತೀನಿ ರೀ. ಯುಗಾದಿ ಹೊಸ ವರ್ಷ ತರಲಿ, ಯುಗಾದಿ ಯುಗ ಕಳೆದರು ಮತ್ತೆ ಮತ್ತೆ ಬರಲಿ, ಮತ್ತೊಂದು ಹೊಸ ವಿಷಯಗಳು ನಿಮ್ಮಲ್ಲಿ ಉತ್ಸಾಹ ತುಂಬಲಿ ಅನ್ನೋದು ಎರಡನೇ ಭಾಗದ ಯುಗಾದಿ ಹಬ್ಬದ ಕೆಂಬೂತ ನಿಮಗೆಲ್ಲ ಸಿಕ್ಕರೆ ನೋಡಿ. ವೇಳೆ ಮುಗಿತಾ ಬಂದಿದೆ, ಬಿಸಿಲಾಗ್ತಾ ಇದೆ. ಕೆಂಬೂತ ಸಿಕ್ಕರೆ ಸಿಗ್ಬೋದು, ರತ್ನ ಪಕ್ಷಿ ಸಿಕ್ಕರೆ ಸಿಗ್ಬೋದು, ನಿಮ್ಮ ಅದೃಷ್ಟನೋ ನಮ್ಗೆ ಗೊತ್ತಿಲ್ಲ. ಅದೊಂದು ಭಾರತೀಯ ನಂಬಿಕೆ. ಹೀಗಾಗಿ ಭರದ್ವಾಜ ಪಕ್ಷಿಯ ಒಂದು ಆ ನುಣುಪಾದ ಪಕ್ಷಿಯ ಧ್ವನಿ ಕೇಳಬೇಕನ್ನೋದು ಎಲ್ಲರ ತವಕ, ನೋಡಬೇಕು, ಅದರಿಂದ ಅದೃಷ್ಟ ಬರುತ್ತೆ ಅನ್ನೋದು ನಂಬಿಕೆ, ವಾಡಿಕೆ. ಅದನ್ನು ನಾನು ಮೂಢನಂಬಿಕೆನೂ ಅಂತೂ ಏನು ಹೇಳೋಕ್ಕಾಗಲ್ಲ, ಅವರವರ ನಂಬಿಕೆಗೆ ಅವ್ರಿಗೆ ಬಿಟ್ಟಿದ್ದು. ಏನೋ ಕಾಡಿನಲ್ಲಿ ಇವತ್ತು ಯುಗಾದಿ ಒಂದಿಷ್ಟು ಬಿಡುವಿತ್ತು, ಕಾಡಿನಲ್ಲಿ ನಾನು ನಮ್ಮೂರಿನ ಸಣ್ಣ ಕಾಡಿನಲ್ಲಿ ಹುಡುಕುತ್ತಾ ಬಂದಿದ್ದೆ. ಮತ್ತೊಂದು ವಿಷಯದಲ್ಲಿ ಬರ್ತೀನಿ ರೀ. ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. ನಿಮಗೆಲ್ಲ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಯಶಸ್ಸು, ಸಂಪತ್ತು, ಸುಖ, ಶಾಂತಿ, ನೆಮ್ಮದಿ ಒಂದು ಸಿಗಲಿ ಅನ್ನೋದು ನಮ್ಮ ಹಾರೈಕೆ. 6400 ಜನ ನಮಗೆ ಸಬ್ಸ್ಕ್ರೈಬ್ ಮಾಡಿದಿರಿ. ಹಾಗೆ ಹೊರಗಡೆ ಎಷ್ಟೋ ಜನ ನಿಂತು ನೋಡ್ತಿದ್ದಾರೆ, ಹರಿಸ್ತಾ ಇದ್ದಾರೆ, ಸೂಪರ್ ಅಂತಿದ್ದಾರೆ, ಒಳ್ಳೊಳ್ಳೆ ಕಮೆಂಟ್ಗಳನ್ನು ಕೊಡ್ತಾ ಇದ್ದೀರಿ. ನಿಮ್ಮ ಪ್ರೋತ್ಸಾಹದಿಂದ ಮತ್ತಷ್ಟು ಒಳ್ಳೊಳ್ಳೆ ಅದ್ಭುತ ಜಗತ್ತನ್ನು, ವಿಸ್ಮಯಗಳನ್ನು ತೋರಿಸುವಂಥ ಸಣ್ಣ ಪ್ರಯತ್ನ ಮಾಡ್ತಾ ಇರ್ತೀನಿ. ಹಾಗೆ ಕಲೆ, ಕಲಾವಿದ, ಭಜನೆ, ಕೀರ್ತನೆ, ಪ್ರವಚನ, ಕೃಷಿ, ಹಾಗೆ ಪುರಾತನ ದೇವಾಲಯಗಳನ್ನು ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಿದ್ದೀನಿ. ನಮ್ಮ ಜೊತೆ ಕೈ ಜೋಡಿಸಿ. ಯಾರೋ ಒಬ್ಬಂಟಿಯಾಗಿ ಹೋರಾಟ ಮಾಡ್ತಾ ಇದ್ದೀನಿ, ಯಾರು ಕ್ಯಾಮ್ರಾಮನ್ ಇಲ್ಲ, ಹೇಗೆ ಮಾಡ್ತಾ ಇದ್ದೀರಿ ಸರ್ ಅಂತ ನೀವು ಕೇಳ್ಬೋದು. ಹಾಗೆ ಮಾಡ್ತಾ ಇದ್ದೀನಿ, ಏನೋ ನಡೀತಾ ಇದೆ. ಮತ್ತೆ ಸಿಗೋಣ, ನಮಸ್ಕಾರ ರೀ.